ಇದಾದ ನಂತರ ನಿಮಗೆ ಅವಕಾಶಗಳು ಮತ್ತಷ್ಟು ಬಂದ್ವಾ ಬೇರೆ ಸಿನಿಮಾ?
ಏನಾದರೂ ಬೇರೆ ಯಾವ್ದಾದ್ರು ಸಿನಿಮಾಗಳು ಹ್ಞೂ ಹ್ಞೂ ಅಂದರೆ ಬಿಫೋರು.
ಇಲ್ಲ, ನಾನು ಒಂದು ತೆಲುಗು ಮಾಡಿದ್ದೆ, ಝಾನ್ಸಿ ಬಿಫೋರ್ ಝಾನ್ಸಿ ತೆಲುಗು ಇದರಲ್ಲಿ ಡಿಸ್ನಿ ಹಾಟ್ಸ್ಟಾರ್ಲಿ ಅದಿದೆ, ಅದರಲ್ಲಿ ವಿಲನ್ ಆಗಿ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಇವಾಗ ತಮಿಳ್ ಒಂದು ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಕನ್ನಡದಲ್ಲೂ ಆಪರ್ಚುನಿಟೀಸ್ ಬರ್ತಾ ಇದೆ.
ಎಸ್.
ಸೊ ನೋಡೋಣ, ಲೈಕ್ ಹೆಂಗೆ ಬರುತ್ತೆ ಹಾಗೆ, ಲೈಕ್ ನಂದೇ
ಈ ಸಿನಿಮಾ ರಿಲೀಸ್ ಆದಮೇಲೆ ಮತ್ತಷ್ಟು ಜಾಸ್ತಿ ಆಗ್ತವೆ ಅಂತ ನಾವು ಹೇಳ್ಬೋದು.
ಅಂದರೆ ಹ್ಞೂ
ಆಗಲಿ, ನಿಮ್ಮ ಬಾಯಾರಿಕೆಯಿಂದ ಆಗಲಿ.
ಖಂಡಿತ. ನೆಕ್ಸ್ಟ್ ಈಗ ಅಂದರೆ ಫ್ಯೂಚರಲ್ಲಿ ಹೀರೋಯಿನ್ಗಳ ಹೀರೋಯಿನ್ ಆಗಿ ನೆಕ್ಸ್ಟ್ ಫ್ಯೂಚರಲ್ಲಿ ಅಂದರೆ ಒಂದು ವರ್ಷದಿಂದ ನಾವು Bigg Boss after Bigg Boss ನೀವೇನು ಹೊರಗಡೆಗೆ ಬಂದ್ರಿ ಬಿಗ್ ಬಾಸಿಂದ, ಆಗ ಹೇಳಿದ್ವಿ ನಾವು ಅನಿತ್ ಅವರೇ ಇಲ್ಲ ಇದು ಬೇರೆ ಥರ ಟರ್ನ್ ಆಗುತ್ತೆ ನೋಡಿ, ಇ ಒ ಎಲ್ಲಿ ನೀವು ಬಂದಿದ್ದ ಬಂದು ಅಂದರೆ ನೀವು ಆ್ಯಕ್ಟಿಂಗ್ ಮಾಡ್ತಾ ಇದ್ದೀರಿ, ಅದು ಜಸ್ಟ್ ಒಂದು ಸುಳುವು ಕೊಟ್ಟಿದ್ರಿ ಅಷ್ಟೇ.
ಹ್ಞೂ ಹ್ಞೂ ಹೌದು,
ನಾನು ಒಂದು ಬಿಗ್ ಬಜೆಟ್ ಬಿಗ್ ಪ್ರಾಜೆಕ್ಟಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ ಅಂತ ಅಷ್ಟೇ ಹೇಳಿದ್ರಿ.
ವರ್ಕ್ ಮಾಡ್ತಾ ಇದ್ದೀನಿ ಅಂತ. ಹೌದು.
ಯಾವುದು ಈಗ ಬಿಗ್ ಬಜೆಟ್ ಅಂತಂದರೆ ಓ ಇ ಒ ಜಸ್ಟ್ ಹೌದು ಅಷ್ಟೇ ಹೇಳಿದ್ರಿ ನೀವು.
ಹ್ಞೂ ಹ್ಞೂ
ಸೊ ಆಗಲೇ ಅದ್ರಲ್ಲಿ ಮಾಡ್ತಾ ಇದ್ದೀರಿ ಅಂದರೆ ನೆಕ್ಸ್ಟು ಬೇರೆ ಬೇರೆ ಫ್ಯೂಚರ್ಸ್ ಆಫರ್ಸ್ಗಳು ಬೇರೆಯೇ ಸಿಗ್ತಾ ಹೋಗುತ್ತೆ ನಿಮಗೆ ಅಂತ. ಓಕೆ, ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಒಳ್ಳೆ ಆಫರ್ಸ್ಗಳಂತೂ ಸಿಗಲಿ ಅನ್ನೋದೇ ನಮ್ಮ ಒಂದು ಆಶಯ ಕೂಡ.
thank you.
Madam, ನಿಮಗೆ ಇವಾಗ ಕ್ವಶನ್ ಕೇಳಲ್ಲ?
ಇನ್ನು ಯಾ
ಓಕೆ ಮೇಡಮ್, ಈಗ ನಿಮಗೆ ಈ ಸಿನಿಮಾ ಆದಮೇಲೆ ಅವಕಾಶಗಳು ಬರಬೇಕು ಅಂತಂದರೆ ಯಾವ ರೀತಿಯ ಪಾತ್ರಗಳು ನಿಮ್ಮನ್ನು ಹುಡುಕೊಂಡು ಬರಬೇಕು?
ಹಾಂ
ಸಿ, ನನಗೆ ಯಾವ ಈ ಪಾತ್ರ ಆ ಪಾತ್ರ ಅಂತ ಇಲ್ಲ.
ಹ್ಞೂ
ಸೊ ಒಂದು ಸ್ಟೋರಿಗೆ ತುಂಬ ವೇಟೇಜ್ ಇದೆ ಅಂತಂದರೆ ಖಂಡಿತ ನನಗೆ ಯಾವ ಪಾತ್ರ ಇದ್ದರೂ ಓಕೆ. ಒಂದು ಭಿಕ್ಷುಕಿ ಪಾತ್ರ ಇದ್ರೂ ಮಾಡ್ತೀನಿ, ಒಂದು ಶ್ರೀಮಂತೆ ಪಾತ್ರ ಇದ್ರೂ ಮಾಡ್ತೀನಿ, ಒಂದು ಬೋಲ್ಡ್ ಕ್ಯಾರೆಕ್ಟರ್ ಇದ್ರೂ ಮಾಡ್ತೀನಿ. ಸೊ ಎಂಥ ಕ್ಯಾರೆಕ್ಟರ್ ಇದ್ರೂ ನಾನು ಮಾಡೋಕ್ಕೆ ರೆಡಿ. ಸೊ ಒಂದು ಪಾತ್ರ ಅಂತ ಹೇಳಿದಾಗ ಸೊ ನಾವು ಪರಕಾಯ ಪ್ರವೇಶ ಮಾಡಬೇಕು.
ಅಂದರೆ.
ಎಸ್
ಸೊ ಅಲ್ಲಿ ಆ ಒಂದು ವೇಟೇಜ್ ಇದೆ ಅಂದರೆ ಲೈಕ್ ಹನ್ ಹಂಡ್ರೆಡ್ ಪರ್ಸೆಂಟ್ ನಾನು ಯಾವತ್ತೂ ಮುಂದೆ ಇರ್ತೀನಿ.
ಎಸ್ ಅಂದರೆ ಒಂದು ನಿಮ್ಮ ಒಂದು ಕಾಲ್ ಶೀಟ್ ಅಂತ ಬಂದಾಗ ಸೊ ಎಲ್ಲ ಅಂದರೆ ಎಷ್ಟೋ ಜನ ನಿರ್ಮಾಪಕರುಗಳು ನೋಡ್ತಾ ಇರ್ತಾರೆ, ನಿರ್ದೇಶಕರುಗಳು ನೋಡ್ತಾ ಇರ್ತಾರೆ.
ಹ್ಞೂ
ಸೊ ನಿಮ್ಮ ಒಂದು ಕಾಲ್ ಶೀಟ್ ತೊಗೊಳ್ಬೇಕಾದಾಗ ಅಂದರೆ ಇಷ್ಟು ಪ್ರೈಸ್ ಇರುತ್ತೆ, ಒಂದು ಒಂದು ಅಫೋರ್ಡಬಲ್ ಮಾಡ್ತೀನಿ ನಾನು, ಅದನ್ನೇನಾದರೂ ಒಂದು ಬಿಟ್ಕೊಂಡು ಕೊಟ್ಟರೆ ತುಂಬ ಯೂಸ್ಫುಲ್ ಆಗುತ್ತೆ.
ಹ್ಞೂ ಸಿ, ಆ ರೀತಿ ಅಲ್ಲ, ಲೈಕ್ ಸಿ ನಾ ಅದನ್ನೇ ಹೇಳಿದ್ದು, ಇಲ್ಲಿ ಪ್ರೈಸು ಅಮೌಂಟು ಅದು ಅದು ಮುಖ್ಯ ಆಗಲ್ಲ.
ಎಸ್ ಪಾ ಹ್ಞೂ
ಒಂದು ಪ್ರೊಡಕ್ಷನ್ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಹ್ಞೂ
ಅದು ಹೈ ಹೈ ದೊಡ್ಡ ಪ್ರೊಡಕ್ಷನ್ ಆಗಲಿ ಚಿಕ್ಕ ಪ್ರೊಡಕ್ಷನ್ ಆಗಲಿ doesn't matter.
ಹ್ಞೂ
It matters for the content.
Content.
So ಕಂಟೆಂಟ್ಗೆ ಏನು ಯಾವ ಥರ ಕ್ಯಾರೆಕ್ಟರ್ ಬೇಕೋ ಅದು ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ
ಸೊ ದುಡ್ಡು ಇಂಪಾರ್ಟೆಂಟ್ ಅಲ್ಲ ಇಲ್ಲಿ, ನಾವು ಮಾಡೋ ಒಂದು ಕ್ಯಾರೆಕ್ಟ್ರು ಜನಕ್ಕೆ ಇಷ್ಟ ಆಗಬೇಕು, ಜನ ಜನರ ಪ್ರೀತಿ ಸಿಗಬೇಕು, ಅದರಿಂದ ಅದಕ್ಕೆ ಒಂದು ಒಳ್ಳೆ ಸಂದೇಶ ಕೊಡಬೇಕು ಆ ಒಂದು ಸ್ಟೋರಿಯಿಂದ.
ಹೌದು.
ಸೊ ಕಂಟೆಂಟ್ ಇದ್ದಾಗ ಕಣ್ ಹಂಡ್ರೆಡ್ ಪರ್ಸೆಂಟ್ ನಾವು ಹೀರೋಯಿನ್ ಹೀರೋಯಿನ್ ಆಗಲಿ ಯಾರೇ ಆಗಲಿ ಯಾವ ಥರ ಕ್ಯಾರೆಕ್ಟರ್ ಇದ್ದರೂ ಅದು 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 ಸೆಕೆಂಡ್ರಿ ಅದು, ಬಟ್ ಆ ಕಂಟೆಂಟೇ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ
ಸೊ ಆ ರೀತಿ ನೋಡಿದಾಗ ಯಾವುದೇ ಪಾತ್ರ ಬಂದರೂ ನಾನು ಒಪ್ಕೊಳ್ಳೋಕೆ ರೆಡಿ.
ಎಸ್ ಸರ್, ಬಹಳ ಅದ್ಭುತವಾಗಿ ಹೇಳುವಂಥ ಒಂದು ಪ್ರಯತ್ನ ಮಾಡಿದ್ರು. ಅಂದರೆ ಇಲ್ಲಿ ನಾ ಅಮೌಂಟ್ ಅನ್ನೋದು ಒಂದು ಮ್ಯಾಟರೇ ಆಗಲ್ಲ, ಕಂಟೆಂಟು ಅಥವಾ ಒಂದು ಪ್ರೊಡಕ್ಷನ್ ಅಂದರೆ ಒಂದು
ಟಿಶ್ಯೂ.
ಸ್ಟೋರಿ ಸ್ಕ್ರೀನ್ ಪ್ಲೇ ಯಾವ ಥರ ಇರುತ್ತೆ ಅನ್ನೋದ್ರ ಮೇಲೇ ಡಿಪೆಂಡ್ ಮಾಡ್ಕೊತೀನಿ ಅನ್ನೋದನ್ನು ಬಹಳ ಅದ್ಭುತವಾಗಿ ಹೇಳುವಂಥ ಒಂದು ಪ್ರಯತ್ನ ಮಾಡಿದ್ರು. ಅದೇ ಥರ ಒಳ್ಳೊಳ್ಳೆ ಆಫರ್ಸ್ಗಳು ಕೂಡ ಸಿಗ್ತಾವಲ್ಲಿ ನಿಂತವ್ರೆ.